ನಮಸ್ತೆ ವೀಕ್ಷಕರೇ, welcome back to Engineer's Eye by Suraj Kannada channel. ಇವತ್ತಿನ ಒಂದು ವಿಡಿಯೋದಲ್ಲಿ ಬಾತ್‌ರೂಂ flooring ಏನು ವಾಟರ್ ಪ್ರೂಫಿಂಗ್ ಏನು ಮಾಡೋದು ನಾನು ತೋರಿಸಿದ್ದೆ ಲಾಸ್ಟ್ ಪಾರ್ಟ್ಸಲ್ಲೆಲ್ಲ. ಅದಾದಮೇಲೆ ಬಾತ್‌ರೂಂ flooring ಯಾವ ರೀತಿಯಾಗಿ ಹಾಕಬೇಕು, ಯಾವ ಸೈಜಲ್ಲಿ ಹಾಕಿದರೆ ಏನೆಲ್ಲ ಯೂಸ್ ಮಾಡಿ ಹಾಕಬೇಕಾಗುತ್ತೆ ಅನ್ನೋದನ್ನು ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಸ್ವಲ್ಪ ಆಡಿಯೋಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಬಂದರೂ ಬರ್ಬೋದು ನಿಮಗೆ, ಯಾಕಂದರೆ ವರ್ಕ್ಸ್ ನಡೀತಾ ಇದೆ ಎಲ್ಲ ಕಂಪ್ಲೀಟಾಗಿ. ಇದೇ ರೀತಿ ಹೆಚ್ಚಿನ ನಿಮ್ಮ ಮನೆ ಕಟ್ಟಲಿಕ್ಕೆ ಬೇಕಾಗುವಂಥ ಇನ್ಫಾರ್ಮೇಟಿವ್ ವಿಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಇದನ್ನು ಹೇಳಿದ್ದೆ, ವಾಟರ್ ಪ್ರೂಫಿಂಗ್ ವರ್ಕ್ಸು ಯಾವ ರೀತಿ ಮಾಡಬೇಕು ಕಂಪ್ಲೀಟಾಗಿ ಬಾತ್ರೂಮ್ಗೆ ಅಂತ ತೋರಿಸ್ಕೊಟ್ಟಿದ್ದೆ. ಅದು ಎರಡು ಪಾರ್ಟಲ್ಲೂ ಹೇಳಿದ್ದೆ. ಇನ್ ಕೇಸ್ ಅದು ನೋಡಿಲ್ಲ ಅಂದರೆ ಅದನ್ನು ಚೆಕ್ ಮಾಡಿ ನೆಕ್ಸ್ಟ್ ಇದನ್ನು ನೋಡಿ, ನಿಮಗೆ ಹೆಲ್ಪ್ಫುಲ್ ಆಗಿರುತ್ತೆ. ಈಗ ನಾನು ತೋರಿಸ್ಕೊಡ್ತಿರೋ ವಿಷಯ ಎರಡು ಥರನೂ ತೋರಿಸ್ಕೊಡ್ತೀನಿ ನಿಮಗೆ. ಬಾತ್ರೂಮ್ಸಲ್ಲಿ ಸಿಕ್ಸ್ಟೀನ್ ಬೈ ಸಿಕ್ಸ್ಟೀನ್ ಅಥವಾ ಒನ್ ಬೈ ಒನ್ ಟೈಲ್ಸ್ ಹಾಕಿದರೆ ಯಾವ ರೀತಿಯಾಗಿ ಮಾಡಬೇಕು, ಟೂ ಬೈ ಫೋರ್ ಕೂಡ ಈಗ ಮ್ಯಾಟ್ ಫಿನಿಶಲ್ಲಿ ಬರ್ತಾ ಇದೆ, ಒಳ್ಳೆ ಕಾಂಬಿನೇಷನ್ಸ್ ಎಲ್ಲ ಮಾಡ್ಕೋಬೋದು ಅದರಲ್ಲಿ. ಆ ರೀತಿ ಕಾಂಬಿನೇಷನ್ಸ್ ನೀವು ಮಾಡೋದಾದರೆ ಅದನ್ನು ಯಾವ ರೀತಿಯಾಗಿ ಹಾಕಬೇಕು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಬಾತ್‌ರೂಂ ವಾಟರ್ ಪ್ರೂಫಿಂಗ್ ಮಾಡಿಸಿ ನೀರು ನಿಲ್ಲಿಸಿ ಚೆಕ್ ಮಾಡಿದಾದಮೇಲೆ ನಂತರ ನೀವು ಇಲ್ಲಿ ನೀವು ನೋಡ್ಬೋದು, ನಾವು ಬಾತ್ರೂಮನ್ನು ಈ ಈ ಪರ್ಟಿಕ್ಯುಲರ್ ಬಾತ್ರೂಮನ್ನು ನಾವು ಹೇಗೆ ಡಿವೈಡ್ ಮಾಡಿದ್ದೀವಿ ಅಂತಂದರೆ, ಫಸ್ಟ್ ಎಂಟ್ರಿ ಆದರೆ ಇದು ನಿಮಗೆ ಬಾತ್ರೂಮ್ ಡೈಮೆನ್ಷನ್ಸ್ ಹೇಳೋದಾದರೆ ಹೀಗೆ width wise five feet six inches ಅಂದರೆ ಐದೂವರೆ ಫೀಟ್ ಇದೆ. ಹಾಗೆ ಲೆಂತಿಗೆ ಬಂದು ಒಂಬತ್ತು ಫೀಟ್ ಕೊಟ್ಟಿದ್ದೀವಿ. ಸೊ ಇದನ್ನು ನಾವು ಹೇಗೆ ಡಿವೈಡ್ ಮಾಡಿದ್ದೀವಿ ಅಂತಂದರೆ, ಮೊದಲನೇದು ಶವರ್ ಏರಿಯಾ, ಇಲ್ಲಿ ನಲವತ್ತು ಇಂಚಿಗೆ ಶವರ್ ಏರಿಯಾ ಪ್ಲ್ಯಾನ್ ಮಾಡಿದ್ದೀವಿ. ಅದಾದ ನಂತರ ಒಂದು ನಮ್ಮದು ನೆಕ್ಸ್ಟು ಕಮೋಡ್ ಏರಿಯಾ ಬರುತ್ತೆ, ವಾಲ್ ಆನ್ ಕಮೋಡು. ಇದಕ್ಕೆ ಫುಲ್ ಫ್ರೇಮ್ ಗೆಬ್ರಿಟ್ ಫ್ಲಶ್ ಟ್ಯಾಂಕ್ ಹಾಕಿ ಮುಂಚೆಗೆ ಲೆಡ್ಜ್ ವಾಲ್ನ ನಾವು ರೆಡಿ ಮಾಡಿಕೊಂಡು ಆಮೇಲೆ ಕಮೋಡ್ ಇನ್ಸ್ಟಾಲೇಷನ್ಗೆ ಬಿಟ್ಕೊಂಡಿದ್ದೀವಿ. ಇದ್ರ ನೆಕ್ಸ್ಟು ಇಲ್ಲಿ ನಮಗೆ ವಾಶ್ ಬೇಸಿನ್ ಏರಿಯಾ ಬರುವಂಥದ್ದು. ಸೊ ಎಂಟ್ರಾದ ತಕ್ಷಣ ಫಸ್ಟು ವಾಶ್ ಬೇಸಿನ್ ಬರುತ್ತೆ. ಸೊ ಯಾವಾಗಲೂ ನೀವು ಇದೇ ರೀತಿ ಪ್ಲ್ಯಾನ್ ಮಾಡ್ಕೊಳ್ಳಿ, ಅಂದರೆ ಡ್ರೈ ವೆಟ್ ಏರಿಯಾನು ನಿಮಗೆ ಮಾಡ್ಲಿಕ್ಕೆ ಕೂಡ ಇದು ಈಸಿ ಆಗುತ್ತೆ. ಸಪೋಸ್ ನೀವು ನೋಡ್ಬೋದು, ಇದು ಕಂಪ್ಲೀಟ್ ವೆಟ್ ಏರಿಯಾ ಆಗುತ್ತೆ, ಶವರ್ ಏರಿಯಾ ವೆಟ್ ಏರಿಯಾ ಬರುತ್ತೆ. ಇಲ್ಲಿ ನಿಮಗೆ ಇದು ಸೆಮಿ ಡ್ರೈ ಏರಿಯಾ ಅಥವಾ ಡ್ರೈ ಏರಿಯಾ ಅಂತಲೂ ಹೇಳ್ಬೋದು. ಇದನ್ನು ನೀವು ಪ್ಲ್ಯಾನ್ ಮಾಡ್ಕೋಬೋದು. ಸೊ ನೀವು ಹೆಚ್ಚಾನೆಚ್ಚು ಬಾತ್ರೂಮ್ಸ್ನ ಯೂಸ್ ಮಾಡೋದು ಫಸ್ಟು ದಿನದಲ್ಲಿ ಒಂದು ಬಾರಿ ನಾವು ಸ್ನಾನ ಮಾಡ್ತೀವಿ. ಸೊ ಸ್ನಾನ ಮಾಡೋದನ್ನ ನಾವು ಲಾಸ್ಟಿಗೆ ಇಟ್ಕೊಂಡ್ರೆ ಇನ್ನು ಅನೇಕ ಬಾರಿ ಯೂಸ್ ಮಾಡುವಂಥದ್ದು ಕಮೋಡು ಹಾಗೂ ವಾಶ್ ಬೇಸಿನ್ ಕೈ ತೊಳಿಲಿಕ್ಕೆ ಯೂಸ್ ಮಾಡ್ತೀವಿ. ಸೊ ಇದನ್ನು ನಾವು ಎಂಟ್ರಿ ಆದ ತಕ್ಷಣ ಹತ್ತಿರ ಸಿಗುವಂತೆ ಮಾಡಿದ್ದೀವಿ. ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ ಡ್ರೈ ವೆಟ್ ಏರಿಯಾ ನೀವು ಕಾನ್ಸೆಪ್ಟ್ ಬಂದರೆ ಈ ರೀತಿಯಾಗಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ನೆಕ್ಸ್ಟ್ ಇಲ್ಲಿಂದ ನೀವು ಮುಂದೆ ಬರೋದಾದರೆ ಈ ವೆಟ್ ಏರಿಯಾದಲ್ಲಿ ಇಲ್ಲಿಗೊಂದು ಡ್ರೈನ್ ಕೊಟ್ಟಿದ್ದೀವಿ ನಾವು. ಇಲ್ಲಿ ನಾವು ಯಾವ ರೀತಿ ಡ್ರೈನ್ ಪ್ಲ್ಯಾನ್ ಮಾಡಿದ್ದೀವಿ ಅಂದರೆ ಟೂ ಫೀಟ್ಸ್ ಶವರ್ ಡ್ರೈನನ್ನು ಪ್ರೊವೈಡ್ ಮಾಡಿದ್ದೀವಿ ನಾವು. ಅದಕ್ಕೆ ಓಪನಿಂಗ್ ಕೂಡ ಮಾಡಿಬಿಟ್ಕೊಂಡಿದ್ದೀವಿ. ಸೊ ಇದ್ರದ್ದು ಹೇಗೆ ಬರುತ್ತೆ ಅಂದರೆ ಟೂ ಫೀಟ್ಸು ಅಂದರೆ ಇಲ್ಲಿ ಸೆಂಟರಿಂದ ಈ ಕಡೆ ಒಂದು ಫೀಟು ಒಂದು ಫೀಟು ಡಿವೈಡ್ ಆಗುತ್ತೆ. One feet one feet complete shower drain ಬರುತ್ತೆ. ಸೊ ಇದೆಲ್ಲ ಸ್ಲೋಪು ಅಲ್ಲಿಗೆ ಹೋಗುವಂಥದ್ದು.
ಇಲ್ಲಿ ಈ ಡ್ರೈ ಏರಿಯಾಗೆ ಇಲ್ಲೊಂದು ನ್ಯಾನಿ ಟ್ರ್ಯಾಪ್ ಒಂದು ಕೊಟ್ಟಿದ್ದೀವಿ. ಸೊ ಈ ಏರಿಯಾದಲ್ಲಿ ಏನಾದರೂ ಬಿದ್ದಂಥ ನೀರು ಇಲ್ಲಿಗೆ ಹೋಗುವಂತೆ ಪ್ಲ್ಯಾನ್ ಮಾಡುವಂಥದ್ದು. ಸೊ ಇಲ್ಲಿ ನೀವು ವಾಟರ್ ಪ್ರೂಫಿಂಗ್ ಮಾಡಿ ನೀರು ನಿಲ್ಲಿಸಿದ್ದು ಲಾಸ್ಟ್ ವಿಡಿಯೋದಲ್ಲಿ ನಾನು ಏನೇನು ಚೆಕ್ ಮಾಡಿದ್ದೆ, ಸ್ವಲ್ಪ ಲೀಕೇಜ್ ಬರ್ತಾಯಿತ್ತು ಅಂದಲ್ಲ, ಆ ಲೀಕೇಜ್ ಆ್ಯಕ್ಚುಲಿ ಇದು ಸ್ವಲ್ಪ ಲೂಸ್ ಆಗಿತ್ತು ಈ ಫಿಕ್ಚರು. ಇದು ಲೂಸ್ ಆದಾಗ ಇಲ್ಲಿಂದ ಡ್ರಾಪ್ ಬಂದು ಕೆಳಗಡೆ ಲೀಕೇಜ್ ಹೋಗಿತ್ತು. ಇದನ್ನು ಟೈಟ್ ಮಾಡಿದ ಮೇಲೆ ಕಂಪ್ಲೀಟಾಗಿ ವಾಟರ್ ಪ್ರೂಫಿಂಗ್ ಆಗಿರೋದು ಕ್ಲಿಯರಾಗಿ ಆಗಿದೆ. ಯಾವುದೇ ರೀತಿಯಾದಂಥ ಲೀಕೇಜ್ ಆಗಲಿ ಡ್ಯಾಮ್ನೆಸ್ ಆಗಲಿ ನಮ್ಮ ವಾಲಲ್ಲಿ ಬಂದಿಲ್ಲ. ಸೊ ಇದೊಂದು ನೀವು ಚೆಕ್ ಮಾಡಿದರೆ ತುಂಬಾ ಬೆಟ್ರಾಗಿರುತ್ತೆ. ನೆಕ್ಸ್ಟ್ ವಾಟರ್ ಪ್ರೂಫಿಂಗ್ ಎಲ್ಲ ಚೆಕ್ ಆದಮೇಲೆ ನೆಕ್ಸ್ಟ್ ನಾವೇನು ಮಾಡಬೇಕು, ಈ ರೀತಿ ಸಿಮೆಂಟ್ ಮೋಟಾರಲ್ಲಿ ಬೆ ಒಂದು ಬೇಸ್ ರೆಡಿ ಮಾಡ್ಕೊಂಡಿದ್ದಾರೆ ನೋಡಿ ಕಂಪ್ಲೀಟಾಗಿ. ಸೊ ಇದರಲ್ಲೂ ಕೂಡ ಸ್ಲೋಪನ್ನು ಅವ್ರು ಕೊಟ್ಕೊಂಡಿದ್ದಾರೆ. ಇದು ಈ ಈ ಬೇಸನ್ನೇ ಸ್ಲೋಪಾಗಿ ಒಂದು ಸ್ವಲ್ಪ ಕ್ರಿಯೇಟ್ ಮಾಡಿಕೊಂಡು ಈ ಭಾಗ ಇಲ್ಲಿಗೆ ಹೋಗುವಂಥದ್ದು, ಇದಷ್ಟು ಭಾಗ ಇಲ್ಲಿಗೆ ಹೋಗುವಂಥದ್ದು, ಲೈಟಾಗಿ ಇದರಲ್ಲೇ ಒಂದು ಸ್ವಲ್ಪ ಸ್ಲೋಪ್ ತೊಗೊಂಡಿರ್ತಾರೆ. ಸೊ ಈಗ ಇದ್ರ ಮೇಲ್ಗಡೆ ಇದಕ್ಕೂ ಕ್ಯೂರಿಂಗ್ ಮಾಡಿ ಇದು ಸೆಟ್ ಆದಮೇಲೆ ಇದ್ರ ಮೇಲ್ಗಡೆ ಕಂಪ್ಲೀಟ್ಲಿ ಅಡೆಸಿವ್ ಯೂಸ್ ಮಾಡಿ ಪೇಸ್ಟಿಂಗ್ ಮಾಡ್ತಾ ಬರ್ತೀವಿ ಟೈಲ್ಸ್ನ. ಇಲ್ಲಿ ನಾವು ಈಗ ಯೂಸ್ ಮಾಡ್ತಿರೋದು ಎರಡು ಬೈ ನಾಲ್ಕು ಟೈಲ್ಸ್, ದೊಡ್ಡ ಟೈಲ್ಸನ್ನು ಫ್ಲೋರಿಗೆ ಹಾಕುವಂಥದ್ದು. ಯಾವ ರೀತಿ ಪ್ಲ್ಯಾನ್ ಮಾಡಿದ್ದೀವಿ ಅಂತಂದರೆ ಗ್ಲಾಸಿ ಪ್ಲಸ್ ಅದೇ ಪ್ಯಾಟ್ರನ್ನಲ್ಲೇ ಪ್ಯಾಟ್ರನ್ ಕಂಟಿನ್ಯೂ ಆಗೋ ಥರ ಪ್ಲ್ಯಾನ್ ಮಾಡಿದ್ದೀವಿ. ಅದು ಔಟ್ಪುಟ್ ಹೇಗೆ ಬರುತ್ತೆ ಅನ್ನೋದು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಫ್ಲೋರಿಂಗ್ ವಿಷಯಕ್ಕೆ ಬರೋದಾದರೆ ಫ್ಲೋರಿಂಗ್ ಹೇಗೆ ಬರ್ತಾ ಇದೆ, ಆ ಫ್ಲೋರಿಂಗ್ ಹೇಗೆ ಮಾಡ್ತಾ ಇದ್ದಾರೆ ಅನ್ನೋದು ಕಂಪ್ಲೀಟಾಗಿ ತೋರಿಸ್ತೀನಿ. ಇಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಟೂ ಬೈ ಫೋರ್ ವಾಲಿಗೆ ಹಾಗೂ ಫ್ಲೋರಿಗೆ ಕೂಡ ಟೂ ಬೈ ಫೋರ್ ಮಾಡುವಂಥದ್ದು. ಇಲ್ಲಿ ಟೂ ಬೈ ಫೋರ್ ನಾವು ಮಾಡುವಾಗ ಇದು ಕೆಳಗಡೆ ಏನು ಸಿಮೆಂಟ್ ಮೋಟಾರ್ ಬೇಸ್ ಹೇಳಿದ್ನಲ್ಲ, ಸ್ಲೋಪ್ ತಗೊಳ್ಳಿಕ್ಕೆ ಇದು ಬೇಕಾಗುತ್ತೆ. ಅಥವಾ ನೀವು ಸಿಕ್ಸ್ಟೀನ್ ಬೈ ಸಿಕ್ಸ್ಟೀನ್ ಸೈಜಲ್ಲಿ ಅಥವಾ ಒನ್ ಬೈ ಒನ್ ಟೈಲ್ಸ್ ಸೈಜಲ್ಲಿ ನೀವು ಬಾತ್ರೂಮ್ ಫ್ಲೋರ್ ಮಾಡ್ತಾ ಇದ್ದರೆ ಅದಕ್ಕೆ ಈ ರೀತಿಯಾದ ಬೇಸ್ ಮಾಡುವ ಏನು ಅವಶ್ಯಕತೆ ಇರೋದಿಲ್ಲ. ಯಾಕಂದರೆ ಅದರಾಗ ನೀವು ಸ್ಲೋಪ್ ತೊಗೋಬೋದು ಈಸಿಯಾಗಿ. ಇದು ಟೂ ಬೈ ಫೋರ್ ದೊಡ್ಡ ಟೈಲ್ಸ್ ಆಗಿರೋದ್ರಿಂದ ಅದರಲ್ಲಿ ಅಷ್ಟು ಸ್ಲೋಪ್ ತೊಗೊಳ್ಳೋಕ್ಕೆ ಕಷ್ಟ ಆಗುತ್ತೆ ಇಡೀ ಟೈಲ್ಸ್ ದೊಡ್ಡ ಟೈ ದೊಡ್ಡ ದೊಡ್ಡ ಟೈಲ್ಸಲ್ಲಿ. ಅವಾಗ ನೀವು ಈ ರೀತಿಯಾದ ಬೇಸ್ ರೆಡಿ ಮಾಡ್ಕೋಬೇಕಾಗತ್ತೆ. ಇದನ್ನು ಸ್ವಲ್ಪ ಕ್ಯೂರಿಂಗ್ ಮಾಡಿ ಕಂಪ್ಲೀಟ್ ಅಡೆಸಿವಲ್ಲಿ ಪೇಸ್ಟಿಂಗ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಅಕಸ್ಮಾತ್ ನೀವು ಸಿಕ್ಸ್ಟೀನ್ ಬೈ ಸಿಕ್ಸ್ಟೀನ್ ಅಥವಾ ಒನ್ ಬೈ ಒನ್ ಮಾಡೋದಾದರೆ ನಾರ್ಮಲ್ ಪ್ರೊಸೀಜರ್ ಏನಿರುತ್ತೋ ಅದ್ರ ಪ್ರಕಾರ ಮಾಡಿ. ಬಟ್ spacer ಕೊಟ್ಟು ನೀವು ಫ್ಲೋರಿಂಗ್ ಮಾಡ್ಕೊಳ್ಳಿ. Minimum three M M spacing ಇರಬೇಕು. ಆವಾಗ ನಿಮಗೆ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಆಗೋದಿಲ್ಲ. ಇನ್ನು ಸಿಕ್ಸ್ಟೀನ್ ಬೈ ಸಿಕ್ಸ್ಟೀನ್ ಹಾಗೂ ಒನ್ ಬೈ ಒನ್ನಲ್ಲಿ ಏನು three M M spacer use ಮಾಡಲಿಕ್ಕೆ ಹೇಳಿದೆ, ಅದೇ ಟೂ ಬೈ ಫೋರಲ್ಲಿ ಬಂದಾಗ ನಾರ್ಮಲ್ ಸ್ಪೇಸಿಂಗ್ ಯೂಸ್ ಮಾಡಬೇಡಿ ದಯವಿಟ್ಟು. ಯಾಕೆ ಅಂತಂದರೆ ಸಿಕ್ಸ್ಟೀನ್ ಬೈ ಸಿಕ್ಸ್ಟೀನ್ ಅಥವಾ ನೀವು ಒನ್ ಬೈ ಒನ್ ಮಾಡುವಾಗ spacer ಯೂಸ್ ಮಾಡಿದರೂ ಸಾಕಾಗುತ್ತೆ. Three M M spacer use ಮಾಡಿದರೆ ಲೆವೆಲಿಂಗ್ ಸಿಗುತ್ತೆ. ಬಟ್ ಟೂ ಬೈ ಫೋರ್ ಟೈಲ್ಸಲ್ಲಿ ನೀವು ಮಾಡುವಾಗ ಸ್ವಲ್ಪ ನಿಮಗೆ ಲೆವೆಲಿಂಗ್ ಕೂಡ ಬೇಕಾಗುತ್ತೆ. ಅದಕ್ಕೋಸ್ಕರ Levelling Clips ಅಂತ ಬರುತ್ತೆ, ಕ್ಲಿಪ್ಸನ್ನು ಯೂಸ್ ಮಾಡಿ ನೀವು ಮಾಡ್ಕೊಳ್ಳಿ, ವರ್ಕ್ ನೀಟಾಗಿರುತ್ತೆ. ಹಾಗೆ ಗ್ಯಾಪ್ ಕೂಡ ನೀಟಾಗಿ ಬರುತ್ತೆ. ಅಲ್ಲಿ ನೀವು ತದನಂತರದಲ್ಲಿ ಎಪಾಕ್ಸಿ ಫಿಲ್ಲಿಂಗ್ ಮಾಡಿದ್ದೇ ಆದಲ್ಲಿ ವರ್ಕು ತುಂಬ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಈಗ ನನ್ನ ಸೈಟಲ್ಲಿ ಆಗಿರೋದನ್ನು ತೋರಿಸ್ತೀನಿ. ಸಿಕ್ಸ್ಟೀನ್ ಬೈ ಸಿಕ್ಸ್ಟೀನ್ ಕೂಡ ಹಾಕಿದ್ದೀವಿ, ಅದು ಬರೀ spacer ಕೊಟ್ಟು ಹಾಕಿದ್ದೀವಿ. ಹಾಗೆ ಟೂ ಬೈ ಫೋರ್ ಕೂಡ ಹಾಕಿದ್ದೀವಿ ನಾವು, ಮ್ಯಾಟ್ ಫಿನಿಶ್ ಇರುವಂಥದ್ದು. ಅದನ್ನು Levelling Clips ಯೂಸ್ ಮಾಡಿ ಹಾಕಿದ್ದೀವಿ. ಅದನ್ನು ಹಾಕಿರೋದನ್ನು ತೋರಿಸ್ತೀನಿ. ಈಗ ನೆಕ್ಸ್ಟು ಈ ಈ ಪರ್ಟಿಕ್ಯುಲರ್ ಮೇಲೆ ಇನ್ನೊಂದು ಬಾತ್ರೂಮ್ ಇದೆ, ಹಾಗೂ ಈ ಬಾತ್ರೂಮ್ ಕೂಡ ಫ್ಲೋರಿಂಗ್ ಇವತ್ತಾಗುತ್ತೆ. ಅದು ಕೂಡ ಹೇಗೆ ಹಾಕೊಳ್ತಾರೆ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಈಗ Levelling Clips ಹಾಗೂ spacer ಬಗ್ಗೆ ನಿಮಗೆ ಒಂದೊಂದು ಸಣ್ಣ ಮಾಹಿತಿನ ಕೊಡ್ತೀನಿ, ಬನ್ನಿ.
ಇಲ್ಲಿ ನೀವು ನೋಡ್ಬೋದು, spacer ಅಂತಂದರೆ ಇದು ನೋಡಿ, ಟೈಲ್ spacer ಈ ರೀತಿ ಬರುತ್ತೆ. Three ಎಮ್ ಎಮ್ spacer ಇದು ಟೈಲ್ಸ್ದು. ಇದು ಓಪನ್ ಮಾಡಿದರೆ ಈ ರೀತಿ ಇರುತ್ತೆ. ಈ ಸ್ಪೇಸರ್ಸ್ನ ಯೂಸ್ ಮಾಡ್ಕೊಂಡು ನಿಮಗೆ ಟೈಲ್ನ ಹಾಕ್ತಾ ಹೋಗ್ತಾರೆ. ಆ ಗ್ಯಾಪಲ್ಲಿ ಎಪಾಕ್ಸಿ ಫಿಲ್ಲಿಂಗ್ ಆಗುತ್ತೆ. ಲೆವೆಲಿಂಗ್ ಕ್ಲಿಪ್ ಆದರೆ ನಿಮಗೆ ಏನು ಯೂಸ್ ಆಗುತ್ತೆ ಅಂತಂದರೆ, ನೀವು ನೋಡ್ಬೋದು ಲೆವೆಲಿಂಗ್ ನೀವು ನೋಡ್ಬೋದು ಲೆವೆಲಿಂಗ್ ಕ್ಲಿಪ್ಪಲ್ಲಿ ಕೂಡ ಎರಡು ರೀತಿಯಾಗಿ ಬರುತ್ತೆ. ಇದು ಆಲ್ಮೋಸ್ಟ್ ನಿಮಗೆ ಸ್ಪೇಸರ್ಸ್ ಒಂದು ತರ್ಟಿ ರುಪೀಸ್ ಪರ್ ಪ್ಯಾಕೆಟ್ ಬರುತ್ತೆ, ಹಂಡ್ರೆಡ್ ಪೀಸ್ ಅನ್ನೋ ಬರುತ್ತೆ. ಇದು ಆಲ್ಮೋಸ್ಟ್ ನಿಮಗೆ ಟೂ ಫಿಫ್ಟಿ ರುಪೀಸ್ ಒಂದು ಬ್ಯಾಗು. ಇದೆರಡು ಟೈಲ್ ಲೆವೆಲಿಂಗ್ ಕ್ಲಿಪ್ಸ್ ಆಗಿರುವಂಥದ್ದು. ನೀವು ನೋಡ್ಬೋದು, ಅಡ್ವಾನ್ಸ್ ಲೆವೆಲಿಂಗ್ ಸಿಸ್ಟಮ್ ಅಂತ ಕೊಟ್ಟಿದ್ದಾರೆ. ಈ ರೀತಿ ಕ್ಲಿಪ್ಸ್ ಬರುತ್ತೆ. ಆ ಕ್ಲಿಪ್ಪಿಗೆ ಕೆಳಗಡೆ ನಾವು ಫ್ಲೋರ್ಸಲ್ಲಿ ಅಥವಾ ವಾಲ್ಸಲ್ಲಿ ಈ ರೀತಿ ಅದನ್ನ ಇದನ್ನ ಹಾಕ್ಬಿಟ್ಟು ಈ ಕ್ಲಿಪ್ನ ಅಟ್ಯಾಚ್ ಮಾಡಿ ಇನ್ಸ್ಟಾಲ್ ಮಾಡಬೇಕಾಗತ್ತೆ. ಇದು ಓಪನ್ ಮಾಡಿರೋದು ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಇದೆ ಅಂತ. ಈ ರೀತಿಯಾದ ಕ್ಲಿಪ್ಸ್ ಬರುತ್ತೆ. ಸೊ ಲೆವೆಲಿಂಗ್ ನಿಮ್ದು ಮಿಸ್ ಆಗಲ್ಲ. ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಇಲ್ಲಿ ಹೇಳಕ್ ಕಷ್ಟ ಆಗುತ್ತೆ, ನಿಮಗೆ ಮಾಡಿರೋದನ್ನೇ ತೋರಿಸಿ ಹೇಳ್ತೀನಿ ಬನ್ನಿ. ಹಾಗೆ ಇದು ಲೆವೆಲಿಂಗ್ ಕ್ಲಿಪ್ಸ್ನ ಇನ್ಸ್ಟಾಲ್ ಮಾಡಲಿಕ್ಕೆ ಬೇಕಾಗಿರುವಂಥದ್ದು. ಇದನ್ನು ಯೂಸ್ ಮಾಡ್ಕೊಂಡೆ ಅವರು ನೀಟಾಗಿ ಲೆವೆಲ್ ತಗೊಳ್ತಾರೆ. ಹೇಗೆ ಮಾಡ್ತಾರೆ ಅನ್ನೋದು ಕೂಡ ನಾನು ನಿಮಗೆ ಮುಂದೆ ತೋರಿಸ್ಕೊಡ್ತೀನಿ. ಈ ಪರ್ಟಿಕ್ಯುಲರ್ ಬಾತ್ರೂಮಲ್ಲಿ ನಾನು ಹೇಳಿದಾಗ Levelling Clips ಯೂಸ್ ಮಾಡಿ ಫ್ಲೋರಿಂಗ್ ಹಾಕಿದ್ದೀವಿ. ಇಲ್ಲಿ ನೋಡ್ಬೋದು ನೀವು, black colour two by four tiles ಹಾಗೂ ವೈಟ್ ಕಲರ್ ಮ್ಯಾಚ್ ಮಾಡಿದ್ದೀವಿ. ಇದು ಹೀಗೆ ಕಂಟಿನ್ಯೂ ಆಗಿ ಬ್ಲ್ಯಾಕ್ ಕಲರ್ ಈ ರೀತಿ ಕಂಟಿನ್ಯೂ ಆಗುತ್ತೆ, ಲೈಟ್ ಶೇಡು ಒಂದು ಕಡೆ ಹೋಗುತ್ತೆ. ಇದು ಎಲ್ಲ ಮ್ಯಾಟ್ ಫಿನಿಶ್ ಆಗಿರುವಂಥದ್ದು. ಇದು ಶುಗರ್ ಫಿನಿಶು, ಇದು ಮ್ಯಾಟ್ ಫಿನಿಶು, ಎರಡನ್ನೂ ಮ್ಯಾಚ್ ಮಾಡಿ ನಾವು ಫ್ಲೋರಿಂಗ್ ಮಾಡಿದ್ದೀವಿ. ಇಲ್ಲಿ ನೋಡ್ಬೋದು ನೀವು, ಪ್ರತಿಯೊಂದು ಏನು Levelling Clips ಕೊಟ್ಟಿದ್ದೀವಿ, ಎಲ್ಲ ಕ್ಲಿಪ್ಸ್ ಹಾಕೊಂಡು ಮಾಡಿದಾಗ ಒಂದಕ್ಕೊಂದು ಜಾಯಿಂಟ್ ನೀಟಾಗಿರುತ್ತೆ. ಇಲ್ಲಿ ನೋಡಿ, ಯಾವುದೇ ರೀತಿ ಇದಕ್ಕೆ ಇದಕ್ಕಾಗಿರ್ಬೋದು, ಇದಕ್ಕೆ ಇದಕ್ಕಾಗಿರ್ಬೋದು. So equal amount of spacing ಕೂಡ ಸಿಗುತ್ತೆ ನಿಮಗೆ. ನಾಳೆ ಇದಕ್ಕೆ ನೀಟಾಗಿ ಎಪಾಕ್ಸಿ ಫಿಲ್ ಫಿಲ್ ಮಾಡ್ಕೊಂಬಿಟ್ರೆ ಕಂಪ್ಲೀಟ್ ಲೈಫ್ ಟೈಮ್ ನಿಮ್ಗೆ ಆಗೋಗುತ್ತೆ. ಯಾವುದೇ ರೀತಿಯಾದಂಥ ನಿಮಗೆ ಲೀಕೇಜ್ ಸಮಸ್ಯೆ ಇರೋದಿಲ್ಲ. ಸೊ ಈ ಥರ Levelling Clips ನೀವು ಕೊಟ್ಟು ಕೆಳಗಡೆ ಅಡೆಸಿವ್ನ ಯೂಸ್ ಮಾಡಿ ಮಾಡೋದಾಗ ಲೆವೆಲಿಂಗ್ ಎಲ್ಲೂ ಮಿಸ್ ಆಗಲ್ಲ. ಸ್ಲೋಪ್ ಒಂದು ನೀಟಾಗಿ ಕೊಟ್ಕೊಂಡಿರ್ಬೇಕು. ನಿಮ್ಮ ಮೇಸ್ತ್ರಿಯವ್ರಿಗೆ ಹೇಳಿದ್ರೆ ಅದನ್ನು ಮಾಡ್ತಾರೆ. ನೀಟಾಗಿ ಸ್ಲೋಪ್ಗಳು ಕೊಟ್ಕೊಂಡು ಮಾಡಿದಾಗ ಏನಾಗುತ್ತೆ, ಕಂಪ್ಲೀಟಾಗಿ ವರ್ಕ್ ನೀಟಾಗಿ ಬರುತ್ತೆ. ಹಾಗೆ ನೀವು ಎಪಾಕ್ಸಿ ಫಿಲ್ಲಿಂಗ್ ಮಾಡಿಕೊಂಡಾಗ ನಿಮಗೆ ಕಂಪ್ಲೀಟ್ ನೀರಿಂದ ಲೀಕೇಜ್ ಸಮಸ್ಯೆ ಅಂತ ತಪ್ಪೋಗುತ್ತೆ. ಸೊ ಇದ್ರ ಬಗ್ಗೆ ಒಂದು ಸ್ವಲ್ಪ ಕಾಳಜಿ ವಹಿಸಿ ಈ ರೀತಿಯಾಗಿ ವರ್ಕ್ ಮಾಡಿಸಿ. ಈಗ ನೆಕ್ಸ್ಟು ಸಿಕ್ಸ್ಟೀನ್ ಬೈ ಸಿಕ್ಸ್ಟೀನ್ ಕೂಡ ಹಾಕಿದ್ದೀವಿ. ಅದಕ್ಕೆ ನಾವು ಜಸ್ಟ್ spacer ಕೊಟ್ಟು ಹಾಕಿದ್ದೀವಿ. ಯಾಕಂದರೆ ಸಿಕ್ಸ್ಟೀನ್ ಬೈ ಸಿಕ್ಸ್ಟೀನ್ಗೆ ಈ ರೀತಿ Levelling Clips ಅವಶ್ಯಕತೆ ಏನು ಇರೋದಿಲ್ಲ, ನಡೆಯುತ್ತೆ ನಿಮಗೆ. ಸ್ಪೇಸರಲ್ಲೇ ನೀವು ಅದನ್ನು ಮಾಡ್ಕೋಬೋದು. ಸಿಕ್ಸ್ಟೀನ್ ಬೈ ಇದನ್ನು ನೀವು ಟೂ ಬೈ ಫೋರಲ್ಲಿ ಮಾಡುವಾಗ ಮಾಡಿದ್ರೆ ಒಳ್ಳೆಯದು. ಯಾಕಂದರೆ two by four length four feets ಇರುತ್ತಲ್ಲ, ಸ್ವಲ್ಪ ಸ್ಲೋಪು ಅಥವಾ ಲೆವೆಲಿಂಗ್ ತೊಗೊಳಕ್ಕೆ ಕಷ್ಟ ಆಗುತ್ತೆ ಅದರಲ್ಲಿ. ಸೊ ಆವಾಗ ನೀವು ಲೆವೆಲಿಂಗ್ ಕ್ಲಿಪ್ಸ್ನ ಯೂಸ್ ಮಾಡಿ. ಹಾಗೂ ವಿಟ್ರಿಫೈಡ್ ಟೈಲ್ಸಲ್ಲಿ ಲೆಂತ್ ಜಾಸ್ತಿ ಆದಷ್ಟು ಸ್ವಲ್ಪ ಪಾಯಿಂಟ್ ಫೈವ್ ಅಷ್ಟಾದರೂ ಬೆಂಡ್ ಬಂದೇ ಬರುತ್ತೆ. ಯಾವುದೇ ಕಂಪ್ನಿಗೆ ಹೋದ್ರೂ ಸ್ವಲ್ಪ ನಿಮಗೆ ಬೆಂಡ್, ಆ ಬೆಂಡ್ ಅಡ್ಜಸ್ಟ್ ಮಾಡೋಕ್ಕೆ ಕೂಡ ಈ Levelling Clips ತುಂಬಾ ಸಹಾಯಕವಾಗಿರುತ್ತೆ ನಿಮಗೆ. ಇನ್ನೊಂದು two by four flooring levelling install ಮಾಡುವಾಗ ಮೋಸ್ಟ್ ಕ್ರಿಟಿಕಲ್ ಪಾರ್ಟ್ ಏನಂದರೆ ನಾಲ್ಕು ಟೈಲ್ ಜಾಯಿಂಟ್ ಕೂಡುವಂಥದ್ದು. ಆ ಕೂಡುವಂಥ ನಾಲ್ಕು ನಾಲ್ಕು ಟೈಲ್ ಜಾಯಿಂಟ್ ಏನು ಕೂಡುತ್ತೆ ಆ ಜಾಗದಲ್ಲಿ ಲೆವೆಲಿಂಗ್ ಮಿಸ್ ಆಗುವಂಥ ಚಾನ್ಸಸ್ಗಳು ತುಂಬ ಇರುತ್ತೆ. ಆ ಜಾಗದಲ್ಲಿ ಲೆವೆಲಿಂಗ್ ಮಿಸ್ ಆದರೆ ನಾಳೆ ನೀವು ಎಪಾಕ್ಸಿ ಫಿಲ್ ಮಾಡಿದಾಗ ಅದು ಅನ್ಇವನ್ ಆಗಿದ್ದರೆ ಅಲ್ಲಿ ನೀರು ಅಲ್ಲಿ ಕುತ್ಕೊಳ್ಳೋದು ಅಥವಾ ಹಾಗೆ ಅದನ್ನು ಕೆಳಗಡೆ ಲೀಕ್ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಸೊ ಲೆವೆಲಿಂಗ್ ಕ್ಲಿಪ್ಪಿಂದ ಇದೊಂದು ಏನು ಅಡ್ವಾಂಟೇಜ್ ಆಗುತ್ತೆ ನೋಡಿ, ಇದು ನಾಲ್ಕು ಟೈಲ್ಸು ಇಲ್ಲಿ ಕೂಡ್ತಾ ಇದೆ, ಯಾವುದೇ ರೀತಿಯಲ್ಲಿ ಲೆವೆಲ್ ಡಿಫ್ರೆನ್ಸ್ ಇಲ್ಲ, ನೀಟಾಗಿ ಲೆವೆಲ್ ಒಂದೇ ಲೆವೆಲ್ಗೆ ಇನ್ಸ್ಟಾಲ್ ಆಗಿರುವಂಥದ್ದು. ಸೊ ಇದು ಒಂದು ಗ್ರೇಟರ್ ಅಡ್ವಾಂಟೇಜ್ ಈ ಲೆವೆಲಿಂಗ್ ಕ್ಲಿಪ್ಸ್ದು. ಇದನ್ನು ಯೂಸ್ ಮಾಡಿಕೊಂಡು ಇದೇ ರೀತಿಯಾಗಿ ವರ್ಕ್ ಮಾಡಿಸ್ಕೊಳ್ಳಿ, ತುಂಬ ನೀಟಾಗಿ ವರ್ಕ್ ಆಗುತ್ತೆ. ಇದನ್ನು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ. ನೆಗ್ಲೆಕ್ಟ್ ಆಯಿತು ಅಂದರೆ ಲೀಕೇಜ್ ಇಶ್ಯೂಸು ತುಂಬಾ ಆಗುತ್ತೆ ಬಾತ್ರೂಮಲ್ಲಿ. ಸೊ ಬಾತ್ರೂಮಲ್ಲಿ ತುಂಬ ಎಚ್ಚರ ವಹಿಸಿ, ಕಾಳಜಿ ವಹಿಸಿ ಈ ರೀತಿಯಾದಂಥ ವರ್ಕ್ನ ನೀವು ಮಾಡಿಸ್ಕೊಳ್ಳಿ. ಈಗ ನೆಕ್ಸ್ಟ್ ನಿಮಗೆ ಸಿಕ್ಸ್ಟೀನ್ ಬೈ ಸಿಕ್ಸ್ಟೀನ್ ತೋರಿಸ್ತೀನಿ, ಅದನ್ನು ಯಾವ ರೀತಿ spacer ಕೊಟ್ಟು ಹಾಕಿದ್ದೀವಿ ಅಂತ. ಅದ್ರ ನಂತರದಲ್ಲಿ ನೆಕ್ಸ್ಟ್ ಈ ಬಾತ್ರೂಮ್ ಒಂದು ಬಾತ್ರೂಮ್ ನಡೀತಾ ಇದೆ ಫ್ಲೋರಿಂಗ್ ವರ್ಕು, ಅದನ್ನು ಕಂಪ್ಲೀಟಾಗಿ ತೋರಿಸ್ಕೊಡ್ತೀನಿ ನಿಮಗೆ ಯಾವ ರೀತಿ ಇನ್ಸ್ಟಾಲ್ ಮಾಡ್ತಾ ಇದ್ದಾರೆ, ಮಾಡಿದ್ರೆ ನಿಮಗೆ ಒಳ್ಳೆಯದು ಅಂತ. ನೋಡಿ, ಇವತ್ತಿನ ವಿಡಿಯೋ ಕಂಪ್ಲೀಟು ಬಾತ್ರೂಮ್ ಫ್ಲೋರ್ ಬಗ್ಗೆನೇ ಇರುತ್ತೆ. ಈ ಪರ್ಟಿಕ್ಯುಲರ್ ಬಾತ್ರೂಮಲ್ಲಿ ನಾವು ಸಿಕ್ಸ್ಟೀನ್ ಬೈ ಸಿಕ್ಸ್ಟೀನ್ ಫ್ಲೋರಿಂಗ್ ಮಾಡಿರುವಂಥದ್ದು. ಈ ಫ್ಲೋರಿಂಗ್ ಯಾವ ರೀತಿ ಬಂದಿದೆ ಚೆಕ್ ಮಾಡಿ. ಇಲ್ಲಿ spacer ಕೊಟ್ಟು ಹಾಕಿದ್ದೀವಿ, Levelling Clips ಏನು ಯೂಸ್ ಮಾಡಿಲ್ಲ, ಎಲ್ಲ ಕಂಪ್ಲೀಟಾಗಿ ಆ ಕಡೆ ಡ್ರೈನ್ ಇದೆ. ಆ್ಯಕ್ಚುಲಿ ಆ ಕಡೆಗೆ ಹೋಗೋ ಥರ ಪ್ಲ್ಯಾನ್ ಮಾಡಿದ್ದೀವಿ. ನೀವು spacer ಜಾಯಿಂಟ್ಸ್ನ ನೋಡ್ಬೋದು, ಇಲ್ಲೊಂದು spacer ಇದೆ ನೋಡಿ. ಈ ರೀತಿ ಸಿಕ್ಸ್ಟೀನ್ ಬೈ ಸಿಕ್ಸ್ಟೀನ್ ನೀವು ನಾರ್ಮಲ್ ಸ್ಪೇಸರಲ್ಲೇ ಕೊಟ್ಟು ಇನ್ಸ್ಟಾಲೇಷನ್ ಮಾಡ್ಬೋದು. ಈಗ ನೆಕ್ಸ್ಟ್ ಟೂ ಬೈ ಫೋರ್ ಟೈಲ್ಸ್ನ Levelling Clips ಹೇಗೆ ಇನ್ಸ್ಟಾಲ್ ಮಾಡೋದನ್ನು ತೋರಿಸ್ಕೊಡ್ತೀನಿ, ಬನ್ನಿ. ಈಗ ಟೂ ಬೈ ಫೋರ್ ಏನು ಫ್ಲೋರಿಂಗ್ ಬಾತ್ರೂಮಿಗೆ ಮಾಡ್ತಾಯಿದ್ದೀವಿ. ಇವರು ನಮ್ಮ ಮೇಸ್ತ್ರಿ ಅಶ್ರಫ್ ಅಂತ, ತುಂಬ ಸ್ಕಿಲ್ಡ್ ವರ್ಕರು, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ಈಗ ಇವ್ರ ಕಡೆಯಿಂದ ನಿಮಗೆ ಎಕ್ಸ್ಪ್ಲನೇಷನ್ ಕೊಡಿಸ್ತೀನಿ ಯಾವ ರೀತಿ ಮಾಡ್ತಾ ಹೋಗ್ಬೇಕಂತ. ಟೂ ಬೈ ಫ್ಲೋರಲ್ಲಿ ಅಶ್ರಫ್ ಅವರು ನೀವು ಬಾತ್ರೂಮ್ ಹಾಕುವಾಗ ಏನು ಸ್ವಲ್ಪ ಇಂಪಾರ್ಟೆಂಟ್, ಜನರು ಎಲ್ಲಿ ಮಿಸ್ಟೇಕ್ ಮಾಡ್ತಾರೆ, ಅದನ್ನು ಯಾವ ರೀತಿ ಸರಿ ಮಾಡ್ಕೋಬೇಕು?
ಅಂದರೆ ಸರ್, ಬಾತ್ರೂಮ್ ಫ್ಲೋರಿಂಗ್ನಾಗ ರೀ, ಈಗ ನಾವು ಮಾಡೋ ಮುಂದೆ ಫಸ್ಟ್ ಲೆವೆಲಿಂಗ್ ಮಾಡ್ಕೋಬೇಕು ರೀ ಮೇನ್.
ಹಾಂ, ಹೌದು ಹೌದು
ಈಗ ನಾಲ್ಕು ಫುಟ್ಟು ಆರು ಫುಟ್ಟು ಹಿಂಗೆ ಬಾತ್ರೂಮ್ ಇತ್ತಂದರೆ ಮ್ಯಾಕ್ಸಿಮಮ್ ದೇಡ್ ಇಂಚ್ ಸ್ಲೋಪ್ ಕೊಡ್ಬೇಕು ರೀ.
ಹೌದು
ಅಂದರೆ ನೀರು ಫಾಸ್ಟಾಗಿ ಹೋಗಿ ಏಕ್ದಮ್ ನೆನೆ ಡ್ರಾಪಿಗೆ ಹೋಗ್ಬಿಡ್ತದೆ ರೀ.
ಹೌದು ಹೌದು ದೀಡ್ ಇಂಚ್ ಅಂದರೆ ಒಂದೂವರೆ ಇಂಚ್ ಸ್ಲೋಪಿಂಗ್.
ಒಂದೂವರೆ ಇಂಚ್ ಒಂದೂವರೆ ಇಂಚ್.
ಹೌದು
ಮತ್ತೊಂದು ಏನಂತಂದರೆ ಸರ, ಸ್ಲೋಪ್ ನಾಲ್ಕು ಫುಟ್ ಎರಡು ಫುಟ್ಟಿಂದ್ರ ಕೊಡಬೇಕಾದ್ರೆ ಟೈಲ್ಸ್ ಬೆಂಡ್ ಬರೋದು ಭಾಳ ಚಾನ್ಸಸ್ ಇರ್ತೈತೆ ರೀ.
ಹಾಂ ಹೌದು ಹೌದು
ಆವಾಗ ಕ್ಲಿಪ್ಸ್ ಯೂಸ್ ಮಾಡಿ ನಾವು ಆವಾಗ ಮೇಕಪ್ ಮಾಡ್ಬೋದು ರೀ, ಮಾಡ್ಕೋಬೋದು ರೀ ಆವಾಗ.
ಹಾಂ ಹೌದು ಅದೇ ನಾನು ಹೇಳ್ದಾಗೆ Spacers ಯೂಸ್ ಮಾಡಿದ್ರೆ ನೀವು ಲೆವೆಲಿಂಗ್ ಮ್ಯಾಚ್ ಮಾಡೋದು ಕಷ್ಟ ಆಗುತ್ತೆ. ಒನ್ ಬೈ ಒನ್ ಅಥವಾ ಸಿಕ್ಸ್ಟೀನ್ ಬೈ ಸಿಕ್ಸ್ಟೀನ್ ಸೈಜಲ್ಲಿ ನಡೆದೋಗುತ್ತೆ. ಟೂ ಬೈ ಫ್ಲೋ ಫೋರ್ ಮಾಡುವಾಗ ಮಾತ್ರ ಕ್ಲಿಪ್ಸ್ ಯೂಸ್ ಮಾಡಲೇಬೇಕಾಗತ್ತೆ.
ಯೂಸ್ ಮಾಡಿ ಯೂಸ್ ಮಾಡ್ಬೇಕು ರೀ ಸರ್.
ಹಾಗೆ ಕಮೋಡ್ ಕೂಡ್ಸೋದು ಕೂಡ ನೀವು ಏನು ಲೆಡ್ಜ್ ವಾಲ್ ಕಟ್ಟಿರ್ತೀರ ಈ ಬೋಲ್ಟಿಂದ ಕೆಳಗಡೆ ಟೈಲ್ಸ್ ಫಿನಿಶಿಂಗ್ ಎಷ್ಟಿರಬೇಕು ಒಂದು
ಮ್ಯಾಕ್ಸಿಮಮ್ ಹದಿಮೂರುವರೆಯರ ಮೇಡಮ್ ಬರ್ಬೇಕು ಸರ್, ಬಿಡ್ಬೇಕು ರೀ.
ಬಿಡಬೇಕು ಅಂದ್ರೆ ಹನ್ನೆರಡುವರೆಯಿಂದ ಹದಿಮೂರುವರೆ ಇನ್ ಬಿಟ್ವೀನ್ ಬಿಟ್ಟಾಗ ಏನಾಗುತ್ತೆ?
ಹದಿಮೂರುವರೆ ಆಗ್ತೈತೆ ಸರ್, ಆಗ್ತೈತೆ ರೀ.
ಹಾ
ಅವಾಗ ಬಿಟ್ಟಂದ್ರೆ ನಿಮಗೆ ಕುಂದ್ರಾಕ ಆರಾಮಾಗಿ ಆಗ್ತದೆ ರೀ ಸರ್.
ಹಾ ಈ ಬೋಲ್ಟಿಂದ ಇದೇನು ಬೋಲ್ಟ್ ಇದೆ ಅಲ್ಲಿಂದ ಕೆಳಗೆ ಲೆವೆಲ್ಲು ಹನ್ನೆರಡುವರೆಯಿಂದ ಹದಿಮೂರುವರೆ ಅವರ ಹದಿಮೂರುವರೆ ಇಂಚಿಗೆ ಫಿನಿಶಿಂಗ್ ಬರಬೇಕು.
ಹಾಂ ಹಾಂ ಫಿನಿಶಿಂಗ್ ಬರ್ಬೇಕು.
ಇಲ್ಲ ಅಂತಂದರೆ ಕಮೋಡು ಕೂಡಲಿಕ್ಕೆ ಪ್ರಾಬ್ಲಮ್ ಆಗುತ್ತೆ, ಪ್ಲಸ್ ಗ್ಯಾಪ್ ಜಾಸ್ತಿ ಆಗಿಬಿಡುತ್ತೆ.
ಹೌದು,
ಸೊ ಇದನ್ನು ನೀವು ಹುಷಾರಾಗಿ ಕನ್ಸಿಡರ್ ಮಾಡಬೇಕು. ಈಗ ನೆಕ್ಸ್ಟ್ ಫ್ಲೋರಿಂಗ್ ಹಾಕೋದು ತೋರಿಸ್ಕೊಡ್ತೀರಾ ಹೆಂಗೆ ಅಂತ?
ಆಯ್ತು ಸರ್, ಆಯ್ತು
ಫ್ಲೋರಿಂಗ್ನ ಇನ್ನೊಂದು ಕೆಳಗಡೆ ಕೆಮಿಕಲ್ ಅಥವಾ ಏನು ಅಡೆಸಿವ್ ಯೂಸ್ ಮಾಡಿ ಮಾಡಬೇಕು, ಮಾಡಿ ಯಾಕೆ ಅದನ್ನು ಬಳಸಬೇಕು ಅಂತ ನೀವು ಅವ್ರ ಹತ್ರನೇ ಕೇಳಿ.
ಸರ್. ಈಗ ಟೂ ಬೈ ಫೋರ್ ಏನು ದೊಡ್ಡ ಟೈಲ್ಸ್ ಬಂದಿದ್ದಾವಲ್ಲ ರೀ, ಅದಕ್ಕೆ ಹೆಚ್ಚಾನು ಹೆಚ್ಚು ಅಡಿಶೋನೇ ಮಾಡ್ತಾ ಇದ್ದಾರೆ ರೀ.
ಹೌದು,
ಯಾಕಂದರೆ ಟ ಇದು ನಾವು ನಾರ್ಮಲ್ ಸಿಮೆಂಟ್ ಯೂಸ್ ಮಾಡಿದ್ರೆ ಟೊಳ್ಳಾಗೋ ಚಾನ್ಸಸ್ ಭಾಳ ಐತ್ರಿ ಸರ್.
ಭಾಳ
ಹಾಂ, ಆ ನಂತರ ಅದು ಗ್ರಿಪ್ಲಿ ಹಿಡಿತಾ ಇಲ್ಲ ಆ ಸಿಮೆಂಟ್. ಅಡಿಶೋ ಅಂದರೆ ಭಾಳ ಗ್ರಿಪ್ಲಿ ಹಿಡಿತೈತೆ ಸರ್.
ಅಡೆಸಿವ್, ಅದರಲ್ಲೂ ಸೆವೆನ್ ಸ್ಟಾರ್ ಅಡೆಸಿವ್ ನೀವು ಯೂಸ್ ಮಾಡಿದರೆ ಗ್ರಿಪ್ಪಿಂಗ್ ಚೆನ್ನಾಗಾಗುತ್ತೆ, ಪ್ಲಸ್ ಯಾವುದೇ ರೀತಿ ಕ್ಯೂರಿಂಗ್ ಅವಶ್ಯಕತೆ ಕೂಡ ಇರೋದಿಲ್ಲ.
ಹಾಂ ಸರ್, ಹಾಂ ಸರ್, ಚೆನ್ನಾಗಿ. ಇಲ್ಲ ಇಲ್ಲ ಇಲ್ಲ, ಕ್ಯೂರಿಂಗ್ ಟೋಟಲ್ ಇಲ್ಲ ರೀ. ಫಸ್ಟಿಗೆ ನಾವು ಏನು ಮಾಲ್ ಲೆವೆಲ್ ಮಾಡಿರ್ತೀವಲ್ಲ ಸರ್, ಆವಾಗ ಒಂದು ಎರಡು ದಿವ್ಸ ಕ್ಯೂರಿಂಗ್ ಮಾಡಿ ನಂತರ ಫಿಟ್ಟಿಂಗ್ ಮಾಡಿದರೆ ಮುಗೀತು ಸರ್ ಕ್ಯೂರಿಂಗ್.
ಇದು ಇದೆ ಏನಿದು ಸಿಮೆಂಟ್ ಮೋಟಾರ್ ಏನು ಮಾಲ್ ಅಂತ ಹೇಳಿದ್ರು ಅವರು ಕಂಪ್ಲೀಟ್.
ಈ ಕಂಪ್ಲೀಟ್ ಟೋಟಲ್ ಒಂದು ನಾವು ಸ್ಲೋಪ್ ಲೆವೆಲಿಗೆ ಇಟ್ರಿ ಸರ್, ಮಾರ್ಚನ್ ಮಾಡಿರ್ತೀವಿ ರೀ. ಅಂದ್ರೆ ಲೆವೆಲಿಂಗ್ ಕರೆಕ್ಟ್ ದಾರಕ್ಕೂ ಲೆವೆಲ್ ಟೂಬಿಗೆ ಟಿಯಾ ಹೊಡೋದು ಎಲ್ಲ ಕರೆಕ್ಟ್ ಫಿನಿಶಿಂಗ್ ಕೊಟ್ರಿ, ಅದ್ರ ನಂತರ ಅಡಿಶೋ ಹಾಕಿ ಫಿಟ್ಟಿಂಗ್ ಮಾಡ್ತೀವಿ sir tiles.
ಹೌದು okay ಸರಿ ಆಯ್ತು.
Okay sir.
ಈ ಈ ರೀತಿಯಾಗಿ ಫಸ್ಟ್ ಮಾಡ್ಕೊಂಡು ಈಗ ನೆಕ್ಸ್ಟ್ ಹೇಗೆ ಅಡೆಸಿವ್ ಯೂಸ್ ಮಾಡಿ ಟೈಲ್ ಲೇಯಿಂಗ್ ಮಾಡ್ಕೋಬೇಕು ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೇನೆ. ಇದು ಕಂಪ್ಲೀಟ್ ಅಡೆಸಿವ್ ಅಲ್ಲ, ಅಡೆಸಿವ್ ಇದು ತ್ರೀ ಎಮ್ ಎಮ್ ಥಿಕ್ನೆಸ್ ಬರ್ತದಲ್ಲ, ಇದು Three M M thickness ಬರುತ್ತೆ ಈ ರೀತಿ.
ಅಡಿಶೋ ಸರ್. ಹಾಂ, three M M thickness sir. Three M M ಇದಕ್ಕೆ ತ್ರೀ ಎಮ್ ಎಮ್ ಸರ್, ಇದಕ್ಕೆ three M M, six M M ಆಗ್ಬಿಡ್ತದೆ ಸರ್.
ಇದಕ್ಕೆ three M M six M M ಆಗ್ಬಿಡುತ್ತೆ.
ಇದಕ್ಕೆ ಕಂಪಲ್ಸರಿ ಹಚ್ಚಬೇಕು ಸರ್.
ಹೌದೌದು, ಕೆಲವೊಂದು ಕಡೆ ಎಲ್ಲ ಇದನ್ನ ಹಿಂಗ ಬರೀ ಹಿಂಗ ಚಾಪಿ ಕರ್ಣೆ ಎಲ್ಲ ಇದನ್ನ ಮಾಡ್ತಿರ್ತಾರೆ, ಹಂಗೆ ಮಾಡಬಾರ್ದು ಇದು.
ಹಾಂ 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 ಮಾಡಬಾರ್ದು ರೀ, ಪಳ್ಳಿ ಇರ್ತದೆ ಸರ್ ಅದು.
ಹೌದು, ಲಾಸ್ಟಲ್ಲಿ ಭಾಳ ಪ್ರಾಬ್ಲಮ್ ಆಗ್ತದೆ. ಈ ರೀತಿ ನೀಟಾಗಿ ಎರಡು ಕಡೆ ಸರ್ಫೇಸಲ್ಲಿ ಸ್ಪ್ರೆಡ್ಡಿಂಗ್ ಮಾಡಿಕೊಂಡು ನೆಕ್ಸ್ಟ್ ಇದ್ರ ಮೇಲೆ ಟೈಲ್ ಫಿಕ್ಸ್ ಮಾಡುವಂಥದ್ದು.
ಟೈಲ್ಸ್ ಫಿಕ್ಸ್ ಮಾಡ್ಬೇಕು.
ಹ್ಞೂ ಇದು ನಾರ್ಮಲ್ ಹ್ಯಾಮರ್ ಅಲ್ಲ, ಇದು ಆ್ಯಕ್ಚುಲಿ ಇದು ರಬ್ಬರ್ ಹ್ಯಾಮರ್ ಅಲ್ಲ, ರಬ್ಬರ್ ಹ್ಯಾಮರ್ ಈಗೇನು ವೈಬ್ರೇಟರ್ ಕೂಡ ಬರ್ ಬರ್ತಾ ಇದಾವಲ್ಲ, ಅದೇ ರೀತಿ ವರ್ಕ್ ಆಗುವಂಥದ್ದು.
ಹ್ಯಾಮರ್, ರಬ್ಬರ್ ಹ್ಯಾಮರ್. ಹಾಂ,
ಇದರಲ್ಲಿ ನೀಟಾಗಿ ಸೆಟ್ ಆಗುತ್ತೆ. ಇದು ನಾರ್ಮಲ್ ಹ್ಯಾಮರಿಂಗ್ ಅಲ್ಲಿ ಅಷ್ಟು ನೀಟಾಗಿ ಸೆಟ್ ಆಗಲ್ಲ.
ನೀಟಾಗಿ ಸೆಟ್ ಆಗುತ್ತೆ.
ಇದು ರಬ್ಬರ್ ಹ್ಯಾಮರ್, ಇದಕ್ಕಂತಾನೆ ಸ್ಪೆಷಲೈಸ್ ಆಗಿ ಸಿಗುತ್ತೆ. ಯಾರೋ ಮಾರ್ಕ್ ಎಲ್ಲೈತಿ ಇಲ್ಲಿ?
ಈ ಸೈಡ್ ಸರ್, ಈ ಸೈಡ್.
ಈ ಸೈಡ್ ಐತ್ರಿ.
ಹ್ಞೂ
ಈ ಎರೋ ಎಲ್ಲ ಐತಲ್ರಿ, ಒಂದು ಸೈಡ್ ಮಾಡ್ಬೇಕ್ರಿ.
ಹಾಂ, ಒನ್ ಸೈಡ್.
ಯಾವ ಥರ ಸೈಡ್ ಮಾಡ್ರಿ, ಟೆಲ್ಸಿಗೆ ಈ ಸೈಡ್ ಇತ್ತಂದ್ರೆ ಈ ಸೈಡ್ ಇದ್ರದ್ದು ಎರೋ ಇತ್ತಂದ್ರೆ ಲೆವೆಲಿಂಗ್ ನಮಗೆ ಕೂಡಿಸ್ಲಿಕ್ಕೆ ಭಾಳ ಅಡ್ಜಸ್ಟ್ಮೆಂಟ್ ಆಗ್ತದೆ ರೀ.
ಹ್ಞೂ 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 ಅಡ್ಜಸ್ಟ್ಮೆಂಟ್ ಆಗುತ್ತೆ. ಪ್ಲಸ್ ಅದರಲ್ಲಿ ಪ್ಯಾಟರ್ನ್ ಕೂಡ ಹಾಗೆ ರನ್ ಆಗುತ್ತೆ.
ಹಾಂ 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 ಇದು ಇದು
ಹ್ಞೂ ಪ್ಯಾಟರ್ನ್ ಹಾಗೆ ರನ್ ಆಗ್ತಾ ಹೋಗುತ್ತಿದೆ. ಹ್ಞೂ ಓಕೆ. ಹ್ಞೂ
ಈ ತೋರಿಸ್ತೀನಿ ಸರ್.
ಹಾಂ, ತೋರಿಸು.
ಇದು ಕ್ಲಿಪ್ ಸರ್, ಲೆವೆಲಿಂಗ್ ಕ್ಲಿಪ್ ರೀ.
ಇದು ಲೆವೆಲಿಂಗ್ ಕ್ಲಿಪ್ಗೆ ಗ್ರಿಪ್ಪಿಂಗ್ ಇಡುವಂಥದ್ದು. ಹಾಂ, ಇದನ್ನು ಫ್ಲೋರಿಂಗಲ್ಲಿ ಇಡ್ರಿ. ಈ ರೀತಿ ಕ್ಲಿಪ್ ಹಾಕಿದಾಗ ಸ್ಪೇಸಿಂಗು ಕರೆಕ್ಟಾಗಿ ತ್ರೀ ಎಮ್ ಎಮ್ ಬಂದಿದೆ ನೋಡಿ, ಗ್ರೂಪ್ ಲೈನ್.
ಹಾಂ ಸರ್,
ಈಗ ಇದು ಲೆವೆಲಿಂಗ್ ತಗೊಳ್ತಾರೆ ನೋಡ್ರಿ. ಏನಾಗುತ್ತೆ, ಈ ರೀತಿ ಕ್ಲಿಪ್ ಹಾಕಿ ಇವರು ಟೈಟ್ ಮಾಡಿದಾಗ ಎರಡೂ ಒಂದೇ ಲೆವೆಲಲ್ಲಿ ಸೆಟ್ ಆಗುತ್ತೆ ಇದು.
ಟೈಟ್ ಮಾಡಿದರೆ ಒಂದು ಸೆಟ್ ಆಗುತ್ತೆ.
ನೋಡ್ರಿ, ಈ ಎರಡು ಟೈಲ್ ಮಧ್ಯ ಇದನ್ನು ಕೂಡ ಸ್ಪೇಸಿಂಗ್ ಕೂಡ ನೀಟಾಗಿ ಬಂದಿದೆ. ಹಾಗೂ ಎರಡು ಟೈಲ್ಸು ಲೆವೆಲ್ ಕೂಡ ಕರೆಕ್ಟ್ ಆಗಿದೆ ನೋಡ್ರಿ.
ಲೆವೆಲಿಂಗ್ ಇದು ಪ್ರೆಸ್ ಮಾಡಿ.
ಇದು ಇನ್ಸ್ಟಾಲ್ ಮಾಡ್ಲಿಕ್ಕೆ ಬರುವಂಥ ಹ್ಯಾಂಡಲ್ ಇದು.
ನೋಡಿ, ಆ ರೀತಿ ನೀವು ಟೈಲ್ಸಲ್ಲಿ ಚೆಕ್ ಮಾಡಿದಾಗ ಎಷ್ಟು ಈಸಿಯಾಗಿ ಪಾಸ್ ಆಗುತ್ತೆ ನೋಡ್ರಿ ಆ ಟೈಲ್ಸ್. ಅಂದರೆ ಲೆವೆಲಿಂಗ್ ಕೂಡ ಕರೆಕ್ಟಾಗಿ ಕೂತಿದೆ ಅಂತ ಆಯಿತು ನೋಡಿ.
ಈ ಮೇಲೆ ಇದ್ರ ಮೇಲೆ ಜಾಯಿಂಟ್ ಹೋದಂಗೆ ಹೋಗುತ್ತೆ ಸರ್, ಏನು ಪ್ರಾಬ್ಲಮ್ ಇಲ್ಲ.
ಆಮೇಲೆ ನೀವು ಕೆಳಗಡೆ ಏನು ತ್ರೀ ಎಮ್ ಎಮ್ ಫ್ಲೋರ್ಗೆ ಪ್ಲಸ್ ಟೈಲ್ಗೆ ಹಾಕೊಂಡ್ರಲ್ಲ, ಇದು ನೀವು ಸ್ಲೋಪ್ ಕರೆಕ್ಟಾಗಿ ಕೊಟ್ಟು ಕೆಳಗಡೆ ಫ್ಲೋರ್ ಲೆವೆಲ್ ಕರೆಕ್ಟಾಗಿದ್ರೆ ಮಾತ್ರ ಇದಾಗುತ್ತೆ.
ಯೂಸ್ ಆಗತ್ತೆ ರೀ.
ನಾರ್ಮಲ್ ಮೆಥಡಲ್ಲಿ ಮಾಡ್ತಿರ್ಬೇಕಾದ್ರೆ ಇದು ನಿಮಗೆ ಆಗಲ್ಲ, ಕೆಳಗಡೆ ಒಂದು ಸ್ವಲ್ಪ ಮೆಟೀರಿಯಲ್ ಜಾಸ್ತಿ ಹೋಗುತ್ತೆ, ಪ್ಲಸ್ ಅದನ್ನ ಈ ರೀತಿ ಮಾಡೋಕೆ ಸ್ವಲ್ಪ ನಿಮ್ಗೆ ಕಷ್ಟ ಆಗುತ್ತೆ.
ಆಗಲ್ಲ, ಮಡ್ಡಿ ಮಡ್ಡಿ ಗಿಡ್ಡಿ ಹೋಗುತ್ತೆ ರೀ, ಆಗುತ್ತೆ ರೀ,
ಸೊ ನಾವು ಫ್ಲೋರು ಇದನ್ನ ಮುಂಚೆಗೆ ನಾವು ರೆಡಿ ಮಾಡ್ಕೊಂಡಿದ್ವಿ, ಸಿಮೆಂಟ್ ಮೋಟಾರ್ ಎಲ್ಲ ಹಾಕಿ ಸ್ಲೋಪಲ್ಲಿ ತಗೊಂಡು ವಾಟರ್ ಪ್ರೂಫಿಂಗ್ ಅಂತ ಒಂದು ರೆಡಿ ಮಾಡ್ಕೊಂಡಿದ್ದಾಗ ಮಾತ್ರ ಈ ರೀತಿ ನೀವು ನೀಟಾಗಿ ಮಾಡ್ಬೋದು ವರ್ಕು.
ಮಾಡ್ಬೋದು.
ಸೊ ಕ್ಲಿಪ್ ಸಿಸ್ಟಮಲ್ಲಿ ಇದು ಒಂದು ನೀರು ನೀಟಾಗಿ ಹರಿಲಿಕ್ಕೆ ಕೂಡ ಈಸಿಯಾಗಿ ಹೆಲ್ಪ್ ಆಗುತ್ತೆ ಸ್ಲೋಪಲ್ಲಿ. ಸೊ ಇಲ್ಲಿ ಲೆವೆಲ್ ಡಿಫ್ರೆನ್ಸ್ ಇದ್ರೆ ಅಲ್ಲಲ್ಲಿ ಅಲ್ಲಲ್ಲಿ ನೀರು ನಿಲ್ಲೋದು, ಆ ರೀತಿ ಪ್ರಾಬ್ಲಮ್ಸ್ ಕೂಡ ಆಗ್ತಾ ಇರುತ್ತೆ. ಈಗ ನೀವು ನೋಡಿದ್ರಲ್ಲ, ಇಷ್ಟು ನೀಟಾಗಿ ಬರುತ್ತೆ. ಮತ್ತಿನ್ನೇನಾದ್ರು ಹೇಳೋದಿದೆಯಾ ಟೈಲ್ಸ್ ಬಗ್ಗೆ?
ಇದು ಇದು ಎರಡು ಅಂತ್ರಿ ಇವಾಗ ಕುಂದ್ರಿಸಿದೀವಿ ನಾವು.
ಹ್ಞೂ
ಈಗ ನೆಕ್ಸ್ಟ್ ಬರೋದು ನಾವು ಜಾಯಿಂಟ್ ಮಾಡ್ತೇವಲ್ರಿ, ನಾಲ್ಕು ಪೀಸ್ ಏನು ಕೂಡ್ತೇವಲ್ಲ, ಅವಾಗ ಬೆಂಡ್ ಒಂದಕ್ಕೊಂದು ಕೂಡ್ತಾ ಇರಂಗಿಲ್ಲ.
ಹೌದು. ಹ್ಞೂ ಹ್ಞೂ
ಅವಾಗ ಮಾತ್ರ ಇದು ಕ್ಲಿಪ್ಪಿಂದ ನಾವು ಭಾಳ ಅಡ್ಜಸ್ಟ್ಮೆಂಟ್ ಮಾಡ್ಬೋದು.
ನಾಲ್ಕು ಕಡೆ ಹಾಕಿದಾಗ ಅಡ್ಜಸ್ಟ್ಮೆಂಟ್ ಹ್ಞೂ
ನಾಲ್ಕು ಕಡೆದ ಹಾಕ್ದಾಗಿ ಪೂರಾ ಇದಕ್ಕೆ ಇದಕ್ಕೂ ಮಾಡ್ಬೋದು ರೀ, ಗೊತ್ತೇ ಆಗಂಗಿಲ್ಲ ಪೂರಾ ಎಕ್ದಮ್ ಲೆವೆಲ್.
ಏನು ಗೊತ್ತೇ ಆಗಲ್ಲ, ಲೆವೆಲ್ ಡಿಫರೆನ್ಸ್ ಗೊತ್ತಾಗ್ಲಿರ್ತಾರೆ.
ಇವಾಗ ಇದು ಹೆಂಗೆ ಬರ್ತಾ ಇದೆ ಸರ್, ಇದೇ ಟೈಪ್ ಅದು ನಾಲ್ಕು ಕುರಿ ಈಗೂ ಬರ್ತಾ ಇದೆ.
ಹ್ಞೂ ಹ್ಞೂ ಓಕೆ. ಆಮೇಲೆ ಇಲ್ಲಿ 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 ಹ್ಞೂ
ಇದು ಈಗ ಸೆಂಟ್ರಲ್ಲಿ ಇತ್ತಂದ್ರೆ ಹ್ಯಾಂಡ್ ಡ್ರಾಪ್ ಹಿಂಗೆ ಕಾರ್ನರ್ ಹೊಡೋದು, ನೀವು ಹಿಂಗೆ ಮ್ಯಾಲಿಗಡೆ ಹಿಂದಿನ ಪೀಸ್ ಹಿಂಗೆ ಸ್ವಲ್ಪ ಸ್ಲೂಪ್ ಕೊಟ್ಟರೆ ಅದು ನೀರು ಈಸಿಯಾಗಿ ಹೋಗುತ್ತೆ ಸರ್.
ಹ್ಞೂ ಓಕೆ.
ಹಿಂಗೆ ಕಾರ್ನರ್ ಹಿಂಗೆ
ಈ ಕಡೆ ಕಾರ್ನರಿಗೆ ಹಿಂಗೆ ಕಾತ್ರ ಕಟ್ ಮಾಡಿ ಹ್ಞೂ
ಹಾಂ ಕತ್ರ ಕಟ್ ಮಾಡಿ ಹಿಂಗೆ ಎಬಸ್ಬಿಟ್ರೆ ಅದು ನೀರು ಸರಳಾಗಿ ಹೋಗುತ್ತೆ.
ಈಸಿಯಾಗಿ ಹೋಗುತ್ತೆ. ಈಗ ಟೈಲ್ಸ್ ವರ್ಕು ಕಂಪ್ಲೀಟಾಗಿ ಮುಗಿದಿದೆ. ಟೂ ಬೈ ಫೋರ್ ಟೈಲ್ಸ್ ಯಾವ ರೀತಿ ಪ್ಯಾಟರ್ನಲ್ಲಿ ಹಾಕಿದ್ದೀವಿ ಸೇಮ್ ಪ್ಯಾಟರ್ನ್ ಬಂದಿದೆ. ಇದೇ ರೀತಿಯಾದಂಥದ್ದೇ ನಾವು ಗ್ಲಾಸಿನ ವಾಲಿಗೆ ಸೆಲೆಕ್ಟ್ ಮಾಡಿದ್ದೀವಿ. ಸೊ ಅದ್ರದ್ದು ಹೇಗೆ ಬರುತ್ತೆ ಔಟ್ಪುಟ್ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡ್ಬೋದು, ಕ್ಲಿಪ್ಪಿಂಗ್ಸ್ ಎಲ್ಲ ಹಾಕಿ ನೀಟಾಗಿ ಗ್ರೂ ಕೂಡ ಹೇಗೆ ಒನ್ ಟೈಲಿಂದ ಒನ್ ಟೈಲಿಂದ ಯೂನಿಫಾರ್ಮಿಟಿಯಾಗಿ ರನ್ ಆಗಿದೆ. ಈಗ ಲೆವೆಲಿಂಗ್ ತೋರಿಸ್ತೀನಿ ನೋಡಿ. ಟೈಲ್ಸ್ ಇಟ್ಟು ಈ ರೀತಿ ಮೇಲೆ ಮಾಡಿದಾಗ ಎಷ್ಟು ನೀಟಾಗಿ ಹೋಗ್ತಾ ಇದೆ ಒನ್ ಟೈಲಿಂದ ಒನ್ ಟೈಲಿಗೆ. ಸೊ ಲೆವೆಲಿಂಗ್ ನೀಟಾಗಿದೆ. ಇಲ್ಲಿ ನಾವು ಎಪಾಕ್ಸಿ ಫಿಲ್ಲಿಂಗ್ ನೀಟಾಗಿ ಮಾಡೋದ್ರಿಂದ ನೆಕ್ಸ್ಟು ಯಾವುದೇ ರೀತಿಯಾದಂಥ ಲೀಕೇಜ್ ಕೆಳಗೆ ಹೋಗುವಂಥ ಚಾನ್ಸಸ್ಸು ತುಂಬ ಕಡಿಮೆ ಇರುತ್ತೆ. ಇದ್ರದ್ದು ವಾಲಿಗೆ ಕೂಡ ಆಗಿದೆ ಇನ್ನೊಂದು ಬಾತ್ರೂಮಲ್ಲಿ. ವಾಲಲ್ಲೂ ಹೇಗೆ ಬರುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಇದೇ ರೀತಿ ಕ್ಲಿಪ್ಪಿಂಗ್ ಯೂಸ್ ಮಾಡೇ ಮಾಡಿರುವಂಥದ್ದು. ಈ ರೀತಿಯಾಗಿ ಫ್ಲೋರಿಂಗ್ ವರ್ಕ್ಸ್ನ ಮಾಡಿಸ್ಕೊಳ್ಳಿ, ನೀಟಾಗಿ ಬರುತ್ತೆ ವರ್ಕು. ಬಾತ್ರೂಮ್ ವಾಲಲ್ಲಿ ಕೂಡ ಕ್ಲಿಪ್ಪಿಂಗ್ ಕೊಟ್ಟು ಮಾಡಿದ್ದೀವಿ, ಎಷ್ಟು ನೀಟಾಗಿ ಗ್ರೂ ಬಂದಿದೆ ನೋಡಿ. ಈ ರೀತಿಯಾಗಿ ವರ್ಕ್ಸ್ನ ಮಾಡಿಸ್ಕೊಳ್ಳಿ. ಇದೇ ರೀತಿ ನಿಮ್ಮ ಮನೆಗೆ ಯೂಸ್ಫುಲ್ ಆಗುವಂಥ ಇನ್ಫಾರ್ಮೇಟಿವ್ ಟಿಪ್ಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.